ನಿಯಮಗಳಿಗೆ ಒಳಪಟ್ಟು ಸುನ್ನಿ ಈದ್ಗಾ ಮೈದಾನದಲ್ಲಿ ಸಾರ್ವಜನಿಕರ ಬಳಕೆಗೆ ಅವಕಾಶ ಮಾಡಿಕೊಡಲಾಗುವುದು. ಯಾರಿಗೂ ತೊಂದರೆ ಕೊಡಬೇಕು ಎಂಬ ಇರಾದೆ ನಮಗಿಲ್ಲ. ಮೈದಾನ ಪವಿತ್ರವಾಗಿರಬೇಕು ಎಂಬುದು ನಮ್ಮ ಅಭಿಲಾಷೆ ಎಂದು ಮರ್ಕಜಿ ಸುನ್ನಿ ಜಾಮಿಯಾ ಮಸೀದಿಯ ಪ್ರಮುಖ ಸಿರಾಜ್ ಅಹಮದ್ ಮತ್ತು ಮಸೀದಿಯ ಪದಾಧಿಕಾರಿಗಳು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಿರಾಜ್ ಅಹಮದ್, ತಿಲಕ್ ನಗರದಲ್ಲಿರುವ ಸುನ್ನಿ ಈದ್ಗಾ ಮೈದಾನ ಮುಸ್ಲಿಂ ಸಮುದಾಯದ ವಕ್ಫ್ ಆಸ್ತಿಗೆ ಸೇರಿದೆ. ಇದು ಈಗಾಗಲೇ ಮುನ್ಸಿಪಲ್ ಖಾತೆಯನ್ನ ಹೊಂದಿದೆ. ಇದರ ನಿರ್ವಹಣೆಯನ್ನ ಸುನ್ನಿ ಜಮಿಯಾ ಮಸೀದಿ ವತಿಯಿಂದ ಮಾಡಲಾಗ್ತಾ ಇದೆ. ಆದರೆ ಇತ್ತೀಚೆಗೆ ಈದ್ಗಾ ಮೈದಾನವನ್ನ ಕೆಲವು ಕಿಡಿಗೇಡಿಗಳು ಅಪವಿತ್ರ ಮಾಡ್ತಿದ್ದಾರೆ, ಗಲೀಜು ಮಾಡ್ತಿದ್ದಾರೆ. ಮುಸ್ಲಿಮರ ಪವಿತ್ರ ಸ್ಥಳವಾದ ಈ ಜಾಗದಲ್ಲಿ ಈ ರೀತಿ ಅಪವಿತ್ರ ಮಾಡ್ತಿರೋದನ್ನ ಕಂಡು ನಮ್ಮ ಸಮಿತಿ ಸಿಸಿ ಕ್ಯಾಮೆರಾ ಅಳವಡಿಸಿ ಅದನ್ನು ನಿರ್ವಹಣೆ ಮಾಡಲು ಹೊರಟಿದ್ದೇವೆ. ಆದರೆ ಕೆಲವರು ಇದಕ್ಕೆ ವಿರೋಧ ವ್ಯಕ್ತ ವ್ಯಕ್ತಪಡಿಸಿದ್ದಾರೆ ಎಂದು ದೂರಿದರು.
ಆ ಆಸ್ತಿ ಏನು ಸಾರ್ವಜನಿಕರ ಆಸ್ತಿ, ಕೇವಲ ಮುಸಲ್ಮಾನರನ್ನು ಕೇವಲ ಎರಡು ಬಾರಿ ಈ ದಿನ ನಮಾಜ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ಸುಳ್ಳು ಮಾಹಿತಿಯನ್ನು ನೀಡಿ ಏನು ಶಿವಮೊಗ್ಗದ ಶಾಂತಿಯುತ ವಾತಾವರಣವನ್ನು ಹದಗೆಡಿಸಲು ಏನು ಯತ್ನಿಸಿದರು, ಅದರ ವಿರುದ್ಧವಾಗಿ ಹಾಗೂ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿಯನ್ನು ತಲುಪಿಸುವ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಏನು ಸುನ್ನಿ ಈದ್ಗಾ ಮೈದಾನ ಇದೆ, ಇದು ವಕ್ಫ್ ಆಸ್ತಿ. ಇದು ಸಾವಿರದ ಒಂಬೈನೂರ ಅರವತ್ತೈದರ ಕರ್ನಾಟಕ ರಾಜ್ಯ ಪತ್ರದ ಸಂಖ್ಯೆ ಕ್ರಮ ಸಂಖ್ಯೆ ಇನ್ನೂರ ಇಪ್ಪತ್ತೆಂಟರಲ್ಲಿ ನಮೂದಾಗಿರುವಂತಹ ಆಸ್ತಿಯಾಗಿರುತ್ತದೆ. ಸದರಿ ಆಸ್ತಿಯು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿದ್ದು, ಆ ಒಂದು ಎಕರೆ ಇಪ್ಪತ್ತೆಂಟು ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ರಸ್ತೆ ಅಗಲೀಕರಣಕ್ಕೆ ಜಾಗ ಹೋಗಿ ಹಾಲಿ ಮೂವತ್ತು ಗುಂಟೆ ಜಮೀನು, ಅಂದರೆ ಮೂವತ್ತೆರಡು ಸಾವಿರ ಚಿಲ್ಲರೆ ಜ ಸ್ಕ್ವೇರ್ ಫೀಟ್ ಜಾಗವನ್ನು ನಮ್ಮ ಮುಸ್ ಸುನ್ನಿ ಈದ್ಗಾ ಮೈದಾನದ ಸ್ವಾಧೀನ ಅನುಭವದಲ್ಲಿರುತ್ತದೆ. ಸದರಿ ಆಸ್ತಿಯು ಶಾಂತಿಯುತ ಸ್ವಾಧೀನ ಅನುಭವವನ್ನು ಹಮ್ಮಿಕೊ ಮಾಡಿಕೊಂಡು ಹಬ್ಬ ಆಚರಣೆಗಳು ಹಾಗೂ ನಮ್ಮ ಧಾರ್ಮಿಕ ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರ್ತೇವೆ. ಈ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರುವ ಸಂದರ್ಭದಲ್ಲಿ ಹಬ್ಬ ಬಕ್ರೀದ್ ಮತ್ತು ರಂಜಾನ್ ಹಬ್ಬವನ್ನು ಆಚರಿಸ್ತಾ ಅಲ್ಲಿ ನಾವು ನಮಾಜನ್ನು ಆಚರಿಸ್ತೇವೆ. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷವೂ ಸಹ ಲಕ್ಷಾಂತರ ರೂಪಾಯಿ ಅದ ಅದನ್ನು ಸ್ವಚ್ಛಗೊಳಿಸುವ ಸಲುವಾಗಿ ಹಾಗೂ ಅದನ್ನು ಲೆವೆಲ್ ಮಾಡಿಸುವ ಸಲುವಾಗಿ ನಾವು ಖರ್ಚು ಮಾಡಬೇಕಾಗುತ್ತೆ. ಆದರೆ ಅಲ್ಲಿ ಏನು ಅನೈತಿಕ ಚಟುವಟಿಕೆಗಳು, ಕುಡಿದು ಅಲ್ಲಿ ಗಲೀಜು ಮಾಡುವಂಥದ್ದು, ಆಮೇಲೆ ಉಚ್ಚೆ ಒಯ್ದು ಅಲ್ಲೆಲ್ಲ ಜ ನಾವು ಪವಿತ್ರವಾದ ನಾವು ನಮಾಜ್ ಮಾಡೋ ಜಾಗವನ್ನು ಗಲೀಜು ಮಾಡುವ ಉದ್ದೇಶ ಇದ್ದಿದ್ದರಿಂದ ಅದನ್ನು ಸುರಕ್ಷಿತ ಸುರಕ್ಷಿಸುವ ಸಲುವಾಗಿ ಹಾಗೂ ಸಂರಕ್ಷಿಸುವ ಸಲುವಾಗಿ ಅದನ್ನು ನಾವು ತಂತಿ ಬೇಲಿಯನ್ನು ಹಾಕಿ ಅದಕ್ಕೆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿ ಅದನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ನಾವು ಅದನ್ನು ತಂತಿ ಬೇಲಿಯನ್ನು ಹಾಕಿರ್ತೀವಿ.
ಇಂಟರ್ಲಾಕ್.
ಅದಕ್ಕೆ ನೆಲಕ್ಕೆ ಇಂಟರ್ಲಾಕ್ ಮಾಡಿಸುವ ಮಾಡಿಸುವ ಉದ್ದೇಶವೆಲ್ಲ ಇದೆ. ಆದರೆ ಆ ಏನು ಅದನ್ನು ಅಲ್ಲಿ ಹೋಗ್ಲಿಕ್ಕೆ ಹಿಂದ್ಗಡೆ ಇರುವಂತಹ ಮಳಿಗೆಗಳಿಗೆ, ಬ್ಯಾಂಕ್ಗಳಿಗೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ ಅವೆಲ್ಲ ಹೇಳ್ತಾ ಹೇಳ್ತಾರೆ. ಅವೆಲ್ಲ ಸುಳ್ಳು. ಈದ್ಗದ ಗೋಡೆ ಹಿಂಭಾಗದಲ್ಲಿ ಹನ್ನೆರಡು ಅಡಿ ರಸ್ತೆಯ ಮಾರ್ಗವಿದೆ. ಆ ಮಾರ್ಗವನ್ನು ಎಲ್ಲರಿಗೂ ಸಾರ್ವಜನಿಕರಿಗೆ ಉಪಯೋಗಕ್ಕಾಗಿ ಬಿಟ್ಟಿರುವಂತಹ ಜಾಗ.
ಬೋಲ್ತಿಲ್ಲ.
ಆ ಜಾಗವೆಲ್ಲವೂ ಸಹ ಅಲ್ಲಿ ಅದರಲ್ಲಿದೆ. ನಿನ್ನೆ ಸಹಿತ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳು ಭೇಟಿ ಮಾಡಿ ನಮ್ಮ ಎಲ್ಲ ಅಹವಾಲುಗಳನ್ನು ಅವರಿಗೆಲ್ಲ ತಿಳಿಸಿದ್ದೇವೆ.
ದೇವ್ ಹುಷಾರ.
ಅದನ್ನ ನಮ್ಮ ದಾಖಲಾತಿಗಳನ್ನು ತಿಳಿಸಿದ ಮೇಲೆ ಅವರಿಗೆ ಮನವರಿಕೆಯೂ ಸಹ ಆಗಿರ್ತದೆ.
ಇಲ್ಲ, ಚನ್ನಬಸಪ್ಪನವರೊಂದು ಆ ಪಾಲಿಕೆಯಲ್ಲಿ ನೋಟಿಸ್ ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ. ಈ ಖಾತೆ ಬಗ್ಗೆ ಅಂತ ಹೇಳ್ಬಿಟ್ಟು ಒಂದು ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ, ಬೇರೆ ಏನು ಇದಾಗಿದ್ದಿಲ್ಲ ಅದ್ರಲ್ಲಿ.
ಯಾವುದೋ ಅವ್ರದ್ದು ಸ್ವತ್ತು, ಅವ್ರದ್ದು ಪ್ರಾಪರ್ಟಿ.
ಅದೇ ಇದು ಖಾತೆ ಮಾಡಬಾರ್ದು, ನಮ್ಮ ಸೊತ್ತು ಅಂತ ಹೇಳ್ಬಿಟ್ಟು, ಪಾಲಿಕೆ ಸೊತ್ತು ಅಂತ ಹೇಳ್ಬಿಟ್ಟು ಅವರು ಅವಾಗ ಅಲ್ಲಿ ಇದಾಗಿದ್ರು, ಸದಸ್ಯರಾಗಿದ್ರು. ಆ ಟೈಮಲ್ಲಿ ಅವರು ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ. ಅದು ಬಿಟ್ಟು ಬೇರೆ ಏನೂ ಇದ್ದಿಲ್ಲ ಅಲ್ಲಿ. ಏನು ಅದ್ರ ಬಗ್ಗೆ ಅಬ್ಜೆಕ್ಷನ್ ಇಲ್ಲ, ಏನೂ ಇಲ್ಲ. ನಾವು ಇಷ್ಟು ದಿವಸ ಅದನ್ನ ಜನರಿಗೋಸ್ಕರ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಬಿಟ್ಕೊಂಡಿದ್ವಿ. ಬಟ್ ಅಲ್ಲಿ ನಡೀತಿರೋ ಚಟುವಟಿಕೆಗಳನ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಆ ನೀಟ್ನೆಸ್ ಅದ್ರ ಬಗ್ಗೆ ಅಂಗಡಿಗಳವ್ರಿಗೆ ಎಲ್ಲರಿಗೂ ಇದು ಮಾಡಿದ್ವಿ, ಅಲ್ಲಿ ಹೋಗಿ ಕನ್ವಿನ್ಸ್ ಮಾಡಿದ್ವಿ, ನೀವೆಲ್ಲ ಒಂಚೂರು ಸ್ವಚ್ಛತೆ ಮಾಡ್ಕೊಂಡ್ಬಿಟ್ರೆ ನಮಗೂ ಏನೂ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರೂ ಹೊಣೆ ಆಗ್ತಿದ್ದಿಲ್ಲ ಅಲ್ಲಿ. ಮೊನ್ನೆ ಹಬ್ಬಕ್ಕೆ ಎರಡು ದಿವಸ ಹಿಂದೆ ನಾವು ಕ್ಲೀನ್ ಮಾಡಿಸಿದೀವಿ, ಮಣ್ಣು ಹೊಡೆದೆಲ್ಲ ಮಾಡಿದೀವಿ. ಬೆಳಗ್ಗೆ ಎದ್ದು ಬಂದ್ರೆ ನಾವು ಹಬ್ಬ ಹತ್ತು ಹದಿನೈದು ಬಾಟ್ಲು ಸಿಕ್ಕಿದೆ ನಮಗೆ.
ಸಿಕ್ಕಿದೆ.
ಹಂಗಾಗ್ಬಿಟ್ಟು ಏನು ಮಾಡಿದ್ವಿ, ಇದು ಬೇಡ ಬೇಡ, ಇದು ಹಿಂಗಿದ್ರೇನೆ ಇದಾಗೋದು, ಅದಕ್ಕೋಸ್ಕರ ಇದು ಪೂರ್ತಿ ಫಿನಿಶಿಂಗ್ ಮಾಡಿ ಇದು ಮಾಡಿಬಿಟ್ಟು ನೆಕ್ಸ್ಟ್ ಫರ್ದರ್ ಏನಾರ ನೋಡೋಣ ಅಂತ ಇದಕ್ಕೆ ಮೆಟ್ಲಿಂಗ್ ಎಲ್ಲ ಮಾಡಿಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಅದು ನಮಗೆ ಗೆಜೆಟ್ ಮೂಲಕನೇ ನಾವು ಅದ್ರ ಬಗ್ಗೆ ಇದು ಮಾಡೋದು. ನಮಗೆ ವಫಿಂದ ಏನು ಗೆಜೆಟ್ ಇದೆ, ನಮ್ಮ ಆಲ್ ಪ್ರಾಪರ್ಟೀಸ್ ಈಗ ನನಗೆ ಜಾಮಿಯಾ ಮಕ್ಸಿಗೆ ಹೆಚ್ಚು ಕಡಿಮೆ ಒಂದು ಹದಿನೈದು ಪ್ರಾಪರ್ಟೀಸ್ ಇದೆ. ಹದಿನೈದು ಪ್ರಾಪರ್ಟೀಸು ನಾನು ಗೆಜೆಟ್ ಮೇಲೇ ಇದು ಮಾಡೋದು. ನಂತರ ಈಗ ನಾವು ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಫಾಲೋ ಮಾಡ್ಕೊಂಡು ನಾವು ಈಗ ಇದು ಮಾಡೋದು ಇದು ಮಾಡ್ತಿದ್ದೀವಿ ಸರ್.
ಏನಿ.
ಈಗ ಮೂಲತಃ ಅಂತ ಹೇಳಿದ್ರೆ ಅದು ಒಬ್ಬೋರ್ಡಿಂದ ಅದಕ್ಕೆ ನಾವು ನಿನ್ನೆನೂ ಇದು ಮಾಡಿದ್ದೀವಿ, ಅದು ಒಬ್ಬೋರ್ಡಿಂದಾನೇ ನಿಮಗೆ ಇದು ಬರಬೇಕು. ಈಗ ನಿನ್ನೆನೆ ಡಿ ಸಿ ಸಾಹೇಬ್ರು ಹೇಳಿದ್ರು, ಅದು ಕೆಲವು ಫಿಫ್ಟಿ ಫೋರ್ಸ್ ನೀವು ಫಿಫ್ಟಿ ಫೋರಿಂದ ಗೆಜೆಟ್ ಫಿಫ್ಟಿ ಫೋರಿಂದ ಪಾಲಿಕೆಯಲ್ಲಿ ನಮ್ಮ ಹೆಸರಲ್ಲಿ ಇದೆ ಅದು.
ನೋಡಿ. ಹಾಂ, ನೈಂಟಿ
ನಿಮಿಷ, ನಮ್ಮ ಏನು ದೇವಸ್ಥಾನದಿದೆ ಆ ಗೋಡೆ ಪ್ರೀಸಸ್ ಮಾಡಿರೋದು ಇದೆ ನಮ್ಮ ಹತ್ರ.
ಬೋಲು.
ಜಯನಗರ ಸ್ಟೇಷನ್ ಅಲ್ಲಿ ಹೋಗಿ ಕೇಳಿ. ನಾನು ಪದೇ ಪದೇ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಮತ್ತೆ ಅಲ್ಲಿ ಡೈಲಿ ಹನ್ನೆರಡು ಗಂಟೆ ತನಕ ಪೊಲೀಸ್ನವ್ರು ಹಾಕಿಸ್ತಿದ್ವಿ ಜಯನಗರ ಸ್ಟೇಷನ್ ಇಂದ. ಸರ್ ಸರ್ ಅದೇ ಮೂಲ ದಾಖಲೆ ನಾನು ಹೇಳಿದೆ ನಿಮಗೆ, ಅದು ಅದೇ ನಾನು ಹೇಳಿದೆ ನಮಗೆ, ಅದು ಒಫ್ ಆಗಿರೋ ದಾನ ಕೊಟ್ಟಿರೋ ಆ ದಾನ ಕೊಟ್ಟಿರೋ ಪ್ರಾಪರ್ಟಿ ಅದು.
ಸ್ಟೇಟ್ ಬೋರ್ಡಲ್ಲಿ ಇದೆ. ನಾವು ನೆಕ್ಸ್ಟ್
ಆ ಡಾಕ್ಯುಮೆಂಟ್ಸ್ನ ನಿಮಗೆ ಸ್ಟೇಟ್ ಬೋರ್ಡಲ್ಲಿ ಇರುತ್ತೆ ಅದು.
ನಾವು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್
ಕೊಡ್ತೀವಿ.
ಅದು ಅದು ಡಾಕ್ಯುಮೆಂಟ್ಸ್ ಅದಕ್ಕೆ ನಾವು ಇದು ನಿನ್ನೆನೆ ಇದು ಮಾಡಿದ್ದೀನಿ. ಅದಕ್ಕೆ ಇದೀಗ ನನಗೆ ಮೂಲ ಏನೇನಿದೆ ಹೇಳಿ. ಅದೇ ಅದೇ ನಮಗೆ ಬೇಕು ಅಂತ ಹೇಳ್ಬಿಟ್ಟು ನಿನ್ನೆನೆ ಸ್ಟೇಟ್ ಬೋರ್ಡಿಗೆ ಲೆಟರ್ ಕಳಿಸಿದೀವಿ. ಈ ರೀತಿ ನಮಗೆ ಎಲ್ಲ ನಮಗೆ ಮೂಲ ಬೇಕಿಲ್ಲಿಂದು ಅಂತ ಹೇಳ್ಬಿಟ್ಟು ಆ ಅದು ಬಂದ ತಕ್ಷಣ ನೆಕ್ಸ್ಟು ಅದ್ರ ಬಗ್ಗೆ ಏನಿದೆ ಮತ್ತೆ ವಿವರಾಗಿ ಮತ್ತೆ ಅದು ಇದು ಮಾಡ್ತೀನಿ ನಾನು.
Yes yes correct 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 correct
अरे एक मिनट दे दे बोल
ಸರ್, ಈಗ ಅವ್ರು ಬಂದ್ಬಿಟ್ಟು ಅಲ್ಲಿ ಕೂಗಾಡಿದ್ರಲ್ಲ, ಅವ್ರ ಹತ್ರ ಏನಿದೆ ಅಂತ ಕೇಳಿದೀರಾ ನೀವು?
ಹಾಂ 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 ಕರೆಕ್ಟ್.
ಅಲ್ಲ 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 ನೀವು ಅಲ್ಲಿ ಕೂಗಾಡಿದ್ರಲ್ಲ, ಯಾರ್ದೋ ಜಾಗದಲ್ಲಿ ಅಪ್ಪ ಕಾರ್ಪೊರೇಷನ್ ಜಾಗನೋ ಇಲ್ಲ ಮುಸ್ಲಿಂ ಸಮಾಜದ ಜಾಗನೋ ಇಲ್ಲಿ ಬಂದು ಕೂಗಾಡ್ತಿದ್ದೀರಲ್ಲ, ನಿಮ್ಮ ಹತ್ರ ಏನಿದೆ ಅಂತ ಕೇಳಿದೀರಾ?
ಹಾಂ ಹೇಳಿ.
ಅಲ್ಲ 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 ಈಗ ಅಲ್ಲೇ ಹೋಗ್ಬಿಟ್ಟು ಅದು ನೀವು ನ್ಯೂಸ್ ಮಾಡಿದಿರಲ್ಲ, ಅದು ಈಗ ಎಲ್ಲಾ ಟಿವಿಗಳಲ್ಲಿ ಎಲ್ಲಾದ್ರಲ್ಲೂ ಮಾಧ್ಯಮಗಳಲ್ಲಿ ಬರ್ತಿದೆಯಲ್ಲ, ಅದ್ ನೀವು ಮಾಡಿದಿರಲ್ಲ, ಅದ್ ಅದು ಯಾವ ಇದರಿಂದ ಮಾಡಿದೀರಾ?
दे दे एक मिनट, एक मिनट दे जवाब दे दे जवाब दे
ಅಲ್ಲ, ಒಬ್ಬೊಬ್ರು ಒಬ್ಬೊಬ್ರು ಮಾತಾಡಿ. ಅಲ್ಲ, ಒಬ್ಬೊಬ್ರು ಒಬ್ಬೊಬ್ರು ಬೆಸ್ಟ್.
ದೇ
ಏನ ಕೊಟ್ಟರು ಬಾತ್ ಕರಿ ಮುಂದೆ ಮುಂದೆ ಬಾತ್ ಕರಿ ಅಂತ ಹೇಳೋ ಸರ್, ಬಾತ್ ಕರಿ.
ಸರ್, ಮುನವರ್ ಅವರೇ, ನಿನ್ನೆ ನೀವು ಮಾಡಿದ್ರಲ್ಲ ಪ್ರೊಟೆಸ್ಟ್ ಎಲ್ಲ ಮಾಡಿದ್ರಲ್ಲ, ಸುದ್ದಿ ಬಂದಿದೆ ಇಲ್ಲ ಇಲ್ಲಿ ಅಲ್ವಾ?
ಹಾ ಹಾ ಬಂದಿದೆ ಸರ್.
ಹಾಂ
ಅಲ್ಲ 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 ನಾನು ನಿಮ್ಗೆ ಏನ್ ಹೇಳ್ತಿದ್ದೀನಿ, ಈಗ ನೀವು ನಮಗೆ ನನಗೆ ಕೇಳಿದ್ರು
ಸಿಂಪಲ್ ಅಷ್ಟೇ ಇಲ್ಲ, ಪ್ರಶ್ನೆ ಅಂದ್ರೆ
ಹಾಂ
ಆ ಮೂಲ ದಾಖಲೆ ಇಲ್ಲಿದ್ದಂಗೆ ಕೂತಿದ್ದೀರಾ ಅಂದ್ರೆ, ನಾನು ನನ್ನ ಹತ್ರ ಇರೋ ಖಾತೆ ಕಾರ್ಪೊರೇಷನ್ ಅಲ್ಲಿ ಏನ್ ನನಗಿದೆ ಆ ಡಾಕ್ಯುಮೆಂಟ್ಸ್ ಮೂಲಕ ನಾನು ಬಂದು ಕೂತಿದ್ದೀನಿ.
ಹಾಂ
ಈಗ ನನಗೆ ನೀವು ಮೂಲ ಕೇಳ್ತಿದ್ದೀರಾ, ಆ ಮೂಲ ಏನ್ ಗೊತ್ತಾ, ನನ್ನ ವಯಸ್ಸಿಗಿಂತ ಮೀರಿ, ನನ್ನ ವಯಸ್ಸು ನನ್ನ ಎರಡು ತಲೆ ವಯಸ್ಸಿಗಿಂತ ಮೀರಿನ ಮೂಲ ಅದು.
ಹೇಳಿ ಹೇಳಿ ಒಂದು ನಿಮಿಷ ಒಂದು ನಿಮಿಷ ಏ ಹೇಳಿ. ಅಲ್ಲ ಅಲ್ಲ ಒಬ್ಬೊಬ್ರು ಒಬ್ಬೊಬ್ರು ಕರೆಕ್ಟ್. ಅವರಿಗೆ ಅವ್ರಿಗೆ ಉತ್ತರ ಹೇಳಕ್ಕೆ ಸ್ವಲ್ಪ ಅವಕಾಶ ಮಾಡಿಕೊಡಿ.
ಯಾವುದೇ ಫೈನಲ್ ನಿನ್ನೆ ಡಿ ಸಿ ಏನ್ ಹೇಳಿದ್ರು, ಯಾವುದು ಫೈನಲ್ ದಾಖಲೆಗಳು ಯಾರ ಹತ್ರ ಇದ್ದಾವೆ ಅದ್ರ ಮೂಲಕ ನಾವು ಕಾನೂನು ಕ್ರಮವಾಗಿ
ಹಾಂ
ಸರ್ ನಮಿಗೂ ಡಿ ಸಿ ಅವರು ಅದೇ ಹೇಳಿದ್ದಾರೆ.
ಸೊ ಅಲ್ಲಲ್ಲ, ಅದನ್ನೇ ನಾನು ಕೇಳಕ್ ಹೊರಟಿದ್ದು.
ಹಾ ಹ್ಮ್
ಅದಕ್ಕೆ ನಾವು ಕೇಳಿದ್ವಿ ದಾಖಲೆಗಳು ಎಲ್ಲಿದ್ದಾವೆ ಸರ್, ನಿಮ್ ಹಿಂದೆ ಹೆಂಗ್ ಅಂತ. ನೀವು ಹೇಳಿದ್ಬಿಟ್ರೆ ಯಾರೋ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ನಾವು ಕೇಳ್ತಿಲ್ಲ, ಅವ್ರ ಪರವಾಗಿ ನಾವು ಮಾತಾಡ್ತಾ ಇಲ್ಲ.
ಅದೇ ಅದೇ ನಾನು ಅದೇ ಹೇಳಿದ್ನಲ್ಲ ಸರ್, ಆ ದಾಖಲೆ
ನೀವು ಮಾಡಿದ್ರು ಸುದ್ದಿ ಮಾಡ್ತೀವಿ, ಅವ್ರು ಮಾಡಿದ್ರು ಮಾಡ್ತೀವಿ, ಅದಲ್ಲ.
ಸಹಜ.
ಸೊ ನ್ಯೂಸ್ ಅದಿರಬಾರ್ದು.
ಲಕೋಮ
ಇಲ್ಲ ಅಲ್ಲ, ಅದು ಸಹಜ. ನಾನು ಅದೇ ಹೇಳ್ತಿದ್ದೀನಲ್ಲ, ನಮಗೇನ್ ಗೊತ್ತಾ, ನನ್ನೆ ಡಿ ಸಿ ಸಾಹೇಬ್ರು ನಮಗೆ ಹೇಳಿದ್ರು, ಇದಕ್ಕೆ ನಿಮಗೆ ಮೂಲ ನಿಮ್ಮ ಹತ್ರ ನಮ್ಮ ಹತ್ರ ಇರೋದನ್ನ ನಾನು ಹೇಗ್ಲಾ ಸರ್ ಒಂಬ ಸಾವಿರದ ಒಂಬೈನೂರ ಏಳರಿಂದ ನಾನು ಡಾಕ್ಯುಮೆಂಟ್ಸ್ ಇದು ಮಾಡ್ತಿದ್ದೀನಿ, ನಿಮಗೂ ಹೆಂಗ್ ಬಂದಿದೆ ಏನು ಅಂತ ಹೇಳ್ಬಿಟ್ಟು ಈ ಮೂಲನ ನೀವು ಇದು ಮಾಡಿ ಅಂದ್ರು.
छोड़ो दिया ये पड़ो.
ನಾವು ಅದಕ್ಕೆ ನಿನ್ನೆನೆ ಕುತ್ಕೊಂಡ್ಬಿಟ್ಟು ವಕ್ಫ್ ಬೋರ್ಡಿಗೆ ಲೆಟರ್ ಮಾಡಿ ಸ್ಟೇಟ್ ಬೋರ್ಡಿಂದ ತರ್ಸಕ್ಕೆ ಇದು ಮಾಡ್ತಿದ್ವಿ. ಅದು ನಮಗೆ ಬಂದ ತಕ್ಷಣ ನಾವು ಅದ್ರ ಬಗ್ಗೆನೂ ಇದು ಮಾಡ್ತೀವಿ.
ಎಲ್ಲೆಲ್ಲಿ ಕೊಟ್ಟಿದ್ದೀವಿ ಎಲ್ಲೆಲ್ಲಿ ಕೊಟ್ಟಿದ್ದೀವಿ
ಇವಾಗ ನಮಗೇನು ಗೊತ್ತಾ, ಈಗ ಯಾರೋ ಬಂದ್ಬಿಟ್ಟು ಅಲ್ಲಿ ಇದು ಸರ್ಕಾರಿ ಜಾಗ, ಕಾರ್ಪೊರೇಷನ್ ಜಾಗ, ಅದು ಇದು ಅಂತ ಹೇಳ್ಬಿಟ್ಟು ಬ್ಯಾಡ್ದಿದ್ದು ಶಿವಮೊಗ್ಗದಲ್ಲಿ ಒಂದು ಶಾಂತಿನ ಹಾಳು ಮಾಡಕ್ ನೋಡ್ತಿದ್ರು.
ಯಾರಿಗೆ?
ಆ ಅದು ಆಗ್ಬಾರ್ದು ನಮ್ಮ ಶಿವಮೊಗ್ಗದಲ್ಲಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಮ್ಮ ಶಿವಮೊಗ್ಗ ದೇಶ ಭಾಳ ಕೆಟ್ಟದಾಗಿದೆ. ನಾವು ಹಂಗಾಗ್ಬಿಟ್ಟು ಎಲ್ಲೂ ಅವ್ರು ಏನು ಯಾರು ಬಂದ್ ಮಾಡಿದ್ರು ನಾವು ಇದಕ್ಕೆ ಹೋಗ್ತಿಲ್ಲ, ಬೇಡ ಬೇಡ, ನಾವು ಒಂದು ಶಾಂತಿಯಾಗೇ ಇರೋಣ, ಶಾಂತಿನೇ ನಡ್ಸೋಣ ಅಂತ ಹೇಳ್ಬಿಟ್ಟು I follow up ಮಾಡ್ಕೊಂಡು ಇದು ಮಾಡ್ತಿದ್ವಿ. ಅದಕ್ಕೋಸ್ಕರ ನಮಗೆ ಆ ಮೂಲ ಅದ್ರ ಬಗ್ಗೆ ಏನಿದೆ ಅದೆಲ್ಲ ನಮಗೆ ಬರುತ್ತೆ. ಅದು ನಾವು ಈಗ ನೆಕ್ಸ್ಟ್ ಡೆವಲಪ್ಮೆಂಟ್ ಮಾಡೇ ಮಾಡ್ತೀವಿ. ಅದು ನಾವು ನಾವು ಪರ್ಮಿಷನಿಗೂ ಈಗ ಸರ್
ಇಲ್ಲ ಇವ್ರೆ ಇವ್ರೆ ಅಲ್ಲ, ಅಲ್ಲ, ಈಗ ನೀವು ನಿಮ್ದು ಅಬ್ಜೆಕ್ಷನ್ ಇರೋದು ಅನೈತಿಕ ಚಟುವಟಿಕೆ ನಡೀತದೆ ಅಂತ.
ಹೌದು
ಅನೈತಿಕ ಚಟುವಟಿಕೆ ನಿಲ್ಸಿದ್ರೆ ನೀವು ಸಾರ್ವಜನಿಕ ಉಪಯೋಗಕ್ಕೆ ಎಂದಿನಂತೆ ಬಿಡ್ತೀರಾ?
ಅದಕ್ಕೊಂದು ಬೇರೆ ಫಾರ್ಮಾಲಿಟೀಸ್ ಮಾಡಿಬಿಡ್ತೀವಿ.
ಹ್ಞೂ ಅನುಕೂಲ ಮಾಡಿ.
ಯಾ ಅನುಕೂಲ ಮಾಡೇ ಮಾಡ್ತೀವಿ. ಅನುಕೂಲ ಮಾಡಲಿಲ್ಲ ಯಾರು ತೊಂದರೆ ಕೊಟ್ಟು ನಾವು ಇದು ಮಾಡ್ಬೇಕಂತ ಏನಿಲ್ಲ ನಮಗೆ.
ಸರಿ,
ಈಗ ಅಲ್ಲೇ ಏನಾಗ್ತಿತ್ತು ಗೊತ್ತಾ ಸರ್, ನಮ್ಮ ಹಬ್ಬ ಆಚರಣೆಗಳು ಅಂದ್ರೆ ಕರೆಂಟ್ ನಾನು ಕೊಡ್ತೀನಿ ನೀನು ಕೊಡ್ತೀನಿ ಅಂತ ಬರ್ತಿದ್ರು, ನೀರು ನಾನು ಕೊಡ್ತೀನಿ ನೀನು ಕೊಡ್ತೀನಿ ಅಂತ ಬರ್ತಿದ್ರು. ಬಟ್ ಅದು ಈಗ ಅಲ್ಲಿಲ್ಲ. ನಾನು ಆ ಬಾಂಧವ್ಯನ ಪದೇ ಪದೇ ಹೋಗಿ ಹೇಳಿದ್ದೀನಿ.
ಹೌದು,
ಯಾಕಂದ್ರೆ ಈ ನಾವು ಬದುಕ್ತಿರೋದು ಪ್ರೀತಿ ವಿಶ್ವಾಸದಲ್ಲಿ.
ಸರ್, ಈಗ
ಕರೆಕ್ಟ್
ಮುನ್ನಾವ್ರೆ, ಈಗ ನಿಮ್ಮ ಮನಸ್ಥಿತಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ.
ಹಾ
ನಾವು ಅವ್ರು ಮಾತ್ ಮಾಡೋ ಸುದ್ದಿ ಮಾತ್ರ ಮಾಡಿಲ್ಲ, ಅಲ್ಲಿ ಪ್ರತಿಭಟನೆ ನಡೀತು ಅನ್ನೋ ಸುದ್ದಿ ಮಾಡಿಲ್ಲ.
ಇಲ್ಲ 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 ಹಾ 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 ಇಲ್ಲ ಸರ್, ನೀವು ಹೇಳಿದ್ರಲ್ಲ ಈಗ ಈಗ ದಾಖಲೆ, ಆ ದಾಖಲೆ ಇಲ್ಲಿದ್ದಾಗ ನೀವು ಬಂದು ಕೂತಿದ್ದೀರಾ ಅಂತ ಹೇಳಿದ್ರೆ ನನ್ನ ಹತ್ರ ದಾಖಲೆ ಇದೆ.
ಅಲ್ಲ, ಒಂದ್ ನಿಮಿಷ ತಡ್ರಿ, ನೀವು ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ. ನೀವು ಹೇಳಿದ್ರೆ ಸರ್, ಒಂದ್ ನಿಮಿಷ. ಅವತ್ತು ಪ್ರತಿಭಟನೆ ಅವ್ರು ಮಾಡಿದ್ರು, ಅದು ಸುದ್ದಿ ಮಾಡಿದ್ವಿ. ನಿನ್ನೆ ನೀವು ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಮಾಡಿದ್ವಿ, ನಾವು ಮಧ್ಯಾಹ್ನ ತನಕ ವೇಟ್ ಮಾಡಿದ್ವಿ ಅಲ್ವಾ?
ಹಾ ಅದು ಸರ್.
ನಾವು ನಿನ್ನೆದು ಕಾದ್ವಿಲ್ವಾ ನಿಮ್ಗೆ ಅಲ್ವಾ?
ಹಾ ಹಾ
ಮಧ್ಯಾಹ್ನ ತನಕ ಕಾದು ಸುದ್ದಿ ಮಾಡಿದ್ವಿ ಅಲ್ವಾ?
ಇಲ್ಲ, ಒಂಚೂರು ನಮಗೆ ಡೈರೆಕ್ಷನ್ ಇತ್ತು.
ಪ್ರೊಟೆಸ್ಟು ಮಾಡಿದ್ವಿ, ಅದನ್ನು ಮಾಡಿದ್ವಾ ಇಲ್ವಾ ನಾವು?
ಕರೆಕ್ಟ್. ಕೇಳಿ,
ಇಲ್ಲ, ಮಾಡಿದ್ರಿ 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 ಮಾಡಿದ್ರಿ
ಎಲ್ಲ ಸುದ್ದಿಗಳು ಮಾಡಿದ್ವಿ ಹೌದಾ?
ಹೌದೌದು,
ಮಾಡಿದ್ರಿ ನಾನು ಆ ವಿಷಯಕ್ಕೆಲ್ಲ ಮಾತಾಡಿರೋದು.
ಮಾತಾಡಿ.
ನಾನು ಮಾತಾಡಿದ್ದೇನೆಂದ್ರೆ ಈಗ ನೀವು ದಾಖಲೆ ಇಲ್ಲಿ
ಕಂಪ್ಲೀಟ್ ಸರ್, ಒಂದ್ ನಿಮಿಷ
ಸರಿ ಸರಿ ಸರಿ,
ಹಾ
ಕಂಪ್ಲೀಟ್ ಮಾಡಕ್ ಬಿಡಿ, ಆಮೇಲೆ ಮಾತಾಡಿ
ಹಾ
ಆಯ್ತು ಆಯ್ತು,
ಆರಾಮಾಗಿ.
ಓಕೆ ಓಕೆ
ನಿನ್ನೆನೂ ನಾವು ಸುದ್ದಿ ಮಾಡಿದೀವಿ, ಪ್ರೊಟೆಸ್ಟ್ ಆಯ್ತು, ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಆಯ್ತು, ಅದನ್ನು ಸುದ್ದಿ ಮಾಡಿದ್ವಿ ಹೌದಾ? ಅದಾದ್ಮೇಲೂ ನಿಮ್ಮ ಹತ್ರ ಬೈಟ್ ಕೇಳಿದ್ವಿ, ಕೊಡ್ಲಿಲ್ಲ ನೀವು, ಕೊಡಲ್ಲ ಅಂತ
ಹ್ಮ್ ಹ್ಮ್
ಹೌದೌದು
ಹೌದಾ? ಹೌದಾನೆ?
ಹೌದು.
ಹೌದೌದು.
ಮತ್ತೆ ಈಗ ಎಲ್ಲವೂ ಸುದ್ದಿ ಮಾಡಿದ್ಮೇಲೆ ನೀವು ಮತ್ತೆ ಯಾಕೆ ಅಪಸ್ವರ ಇದು?
ಇಲ್ಲ ಇಲ್ಲ, ಅಪಸ್ವರ ಅಂತ ನಿಮ್ಮಲ್ಲಿ ಮಾಡ್ತಿಲ್ಲ ನಾನು.
ವಾಪಸ್ ನಮ್ಮೆಲ್ಲ ಕಮಿಟಿಯವ್ರಿಗೆ ಮಾತಾಡ್ಬೇಕು.
ಅವ್ರು ಹೇಳಿ
ಇಲ್ಲ ಇಲ್ಲ ಇಲ್ಲ, ನಮಗೊಂದು ಡೈರೆಕ್ಷನ್ ಇತ್ತು.
ಹಾಂ,
ಏನಂತ ಹೇಳ್ಬಿಟ್ರೆ ಈಗ ಏನ್ ಮಾಡ್ಬೇಕಿದ್ರು ಪೂರ್ತಿ ಡೀಟೇಲ್ಸ್ ಆಗಿ ನೀವು ಪ್ರೆಸ್ ಮೀಟೇ ಮಾಡಿ, ಬೈಟ್ ಕೊಡಬೇಡಿ.
ಆತ,
ಯಾಕಂದ್ರೆ ಬೈಟಿಂದ ಏನಾಗುತ್ತಂದ್ರೆ ಎಲ್ಲೋ ಒಂದು ಮಿಸ್ ಆಗಿ ಇದಾಗಿರುತ್ತೆ.
ಈಗ ಏನ್ ನಡೆಯುತ್ತೆ ಅದನ್ನ ಹಾಕ್ತಿವಿ. ಈಗ ನೀವು ಏನ್ ಹೇಳ್ತಿದ್ರಿ ಗೊತ್ತಾ?
ಅಲ್ಲ ಅಲ್ಲ, ಈಗ ನಮ್ ನಮ್
ಕೇಳಿ ಒಂದ್ ನಿಮಿಷ.
ಹಾಂ,
ಇದು ಈಗ ನೀವೇನ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಾ, ಇದು ಹಳೆ ವಿಚಾರ ಆಗೋಯ್ತು.
ಹಾ
ನೀವು ಅವರು ನೀವು ಯಾವ್ದೋ ಅಪವಿತ್ರ ಆಗ್ತಾ ಇದೆ, ನಾವು ಸ್ವಚ್ಛವಾಗಿ ಇಟ್ಕೊಬೇಕು ಅಂತ ಹೇಳಿ ನೀವು ಹೇಳ್ಬಿಟ್ರಿ.
ಹಾ
ಅದು ಹಳೆ ವಿಚಾರ. ಮೂರ್ ದಿನ ಹಿಂದೆನೂ ಇದನ್ನೇ ಸುದ್ದಿ ಮಾಡಿದ್ವಿ, ಮತ್ತೆ ಇದನ್ನ ಇವತ್ತು ಸುದ್ದಿ ಮಾಡ್ಬೇಕು.
ಹಾ ಹಾ
ನಮಸ್ಕಾರ.
ನೀವು ದಾಖಲೆಗಳನ್ನು ಮೂಲ ದಾಖಲೆ ಕೊಟ್ಟು ಸುದ್ದಿ ಮಾಡಿ, ಪ್ರೆಸ್ ಮೀಟ್ ಮಾಡಿ.
ಅದಕ್ಕೆ ಹೇಳಿದ್ನಲ್ಲ ಸರ್ ನಾನು.
ಇದು
ಈಗ ನಿನ್ನೆ ನಮಗೆ ಈಗ ಡಿ ಸಿ ಸಾಹೇಬ್ರು ಏನು ಹೇಳಿದ್ದಾರೆ, ಈಗ ಫಾರ್ಮಾಲಿಟೀಸ್ ಬಗ್ಗೆ ಹೇಳಿದ್ದಾರೆ ನಮಗೆ. ಈಗ ಇಂಟರ್ಲಾಕ್ ಅದ್ರ ಬಗ್ಗೆ ನಾನು ಅಲ್ಲಿ ಒಂದು ಕಟ್ಟಡ ಕಟ್ತೀನಿ, ರೂಮ್ ಕಟ್ತೀನಿ ವಾಚ್ಮೆನಿಗೆ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ.
ದಾಖಲೆಗಳು ಕೊಟ್ಬಿಟ್ರೆ ನಿಮ್ಗೆ ಈಸಿ ಅಲ್ಲ.
ಅಲ್ಲ, ಅದು ಕೊಡ್ತೀನಿ, ಅದು
ನಿಮ್ಗೆ ಅಷ್ಟು ವಯಸ್ಸಾಗಿಲ್ಲ ಅನ್ಬೋದು.
ಶಾರ್ಟ್ಲಿ ಒಂದು ಸಾವಿರ ಸುಮಾರು.
ಅದು ಶಾರ್ಟ್ಲಿ, ಯಾಕಂದ್ರೆ ಶಾರ್ಟ್ಲಿನೇ ಅದ್ರ ಬಗ್ಗೆ ನಾವು ಇದು ಮಾಡ್ತೀವಿ.
ನಿಮ್ಮ ಕಮಿಟಿ ಇದೆ, ನಾವು ನಿಮ್ ಪರ್ಸನಲಿ ಬಂದಿಲ್ಲ, ಕಮಿಟಿ ಕೇಳಿ.